Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ರಾಜಕೀಯದಲ್ಲಿ R S S ban ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಘರ್ಷ ಏರ್ಪಟ್ಟಿದೆ. ಈ ನಡುವೆ ಬಿಜೆಪಿಗೆ ತಿರುಗೇಟು ಕೊಟ್ಟಿದ್ದಾರೆ ಸಚಿವ Priyank Kharge. ಸಚಿವರಿಗೆ ಬೆದರಿಕೆ ಹಾಕಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಕೂಡ ರಿಲೀಸ್ ಮಾಡಿದ್ದಾರೆ. ಈ ವಿಡಿಯೋ ರಿಲೀಸ್ ಮಾಡಿದಂತಹ Priyank Kharge ಬಿಜೆಪಿಯವರಿಗೆ ತಿರುಗೇಟು ಕೊಟ್ಟಿದ್ದಾರೆ. ಇದೊಂದು ಸಣ್ಣ ಉದಾಹರಣೆ ಅಂತ Priyank Kharge ಅವರು ಹೇಳಿದ್ದಾರೆ, ತಮ್ಮ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ. ಇನ್ನು ಟ್ವೀಟ್ನಲ್ಲಿ ಇರೋದು ಏನು? Priyank Kharge ಅವರು ಟ್ವೀಟ್ ಮಾಡಿದ್ದಾರೆ ನಿಜ. ಟ್ವೀಟ್ನಲ್ಲಿ ಅವರು ಬರ್ಕೊಂಡಿರೋದು ಏನು ಅಂತ ನೋಡೋದಾದ್ರೆ, ಆರ್ ಎಸ್ ಎಸ್ನವರ ಕಲ್ಮಶ ಹೇಗಿರುತ್ತೆ ಅನ್ನೋದಕ್ಕೆ ಸಣ್ಣ ಉದಾಹರಣೆ ಇದು. ಅಂದರೆ ಆ ಒಂದು ಈ ವಿಡಿಯೋ ಏನಿದೆ ಅದರಲ್ಲಿ ಬೈದಿರುವಂತಹ ಮಾತುಗಳು, ಅದರಲ್ಲಿ ಹಾಕಿರುವಂತಹ ಬೆದರಿಕೆ, ಇದೆಲ್ಲ ಆರ್ ಎಸ್ ಎಸ್ನವರ ಕಲ್ಮಶ ಹೇಗಿರುತ್ತೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ. ನನಗೆ ಬರ್ತಾ ಇರುವಂತಹ ಬೆದರಿಕೆ ಕರೆಗಳಿಗೆ ಇದೊಂದು ಸ್ಯಾಂಪಲ್ ಅಷ್ಟೇ. ತಾಯಿ ಸಹೋದರಿಯರ ಹೆಸರಿಡಿದು ತುಂಬ ತುಚ್ಛವಾಗಿ ನಿಂದಿಸ್ತಾರೆ. ಇದೇ ನಿಮ್ಮ ಶಾಖೆಗಳಲ್ಲಿ ನೀಡುವಂತಹ ಸಂಸ್ಕಾರನ ಅಂತ ಪ್ರಶ್ನೆ ಕೂಡ ಮಾಡಿದ್ದಾರೆ. ಪ್ರಧಾನಿ ಮೋದಿ, ಭಾಗವತ್ ತಾಯಿಗೆ ಈ ರೀತಿ ನಿಂದಿಸೋದನ್ನ ಅವರು ಕೂಡ ಒಪ್ಪುತ್ತಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ. B Y Vijayendra, R Ashok, C T Ravi, Sunil Kumar, Pratap Simha, Chalavadi Narayana ಸ್ವಾಮಿಗೆ ಟ್ಯಾಗ್ ಮಾಡಿ ಹಲವಾರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಬಿಜೆಪಿ ನಾಯಕರ ಮಕ್ಕಳು ತಮ್ಮ ಭವಿಷ್ಯ ರೂಪಿಸ್ಕೊಳ್ತಾ ಇದ್ದಾರೆ. ಬಡವರ ಮಕ್ಕಳನ್ನ ಹೀಗೆ ನಿಂದಿಸೋದಕ್ಕೆ ಬಲಿ ಬಲಿ ಕೊಡ್ತಾ ಇದ್ದಾರೆ. ಅದಕ್ಕೆ ಮಾತ್ರ ಅವರನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಟ್ವೀಟ್ ಮೂಲಕ ಸಚಿವ Priyank Kharge ತಿರುಗೇಟ್ ಕೊಟ್ಟಿದ್ದಾರೆ. ನಾನು ದೂರು ಕೊಟ್ಟರೆ ಆ ವ್ಯಕ್ತಿ ಬದುಕು ಹಾನಿಯಾಗತ್ತೆ, ಆ ವ್ಯಕ್ತಿಯ ಬದುಕಿಗೆ ತುಂಬ ಸಮಸ್ಯೆ ಆಗುತ್ತೆ. ಯಾರು ಈ ರೀತಿಯಾಗಿ ಕಾಲ್ ಮಾಡಿದ್ದಾನೆ, ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದಾನೆ, ಅವಾಚ್ಯವಾಗಿ ಬೈದಾಡ್ಕೊಂಡಿದ್ದಾನೆ, ಆತನ ವಿರುದ್ಧ ಪ್ರಕರಣ ದಾಖಲು ಮಾಡಿಕೊಂಡಿದ್ದೆ ಆದರೆ ಆತನಿಗೆ ಸಮಸ್ಯೆ ಆಗತ್ತೆ. ಆದರೆ ಇಂತಹ ಮನಸ್ಥಿತಿಗೆ ತಳ್ಳಿದವರು ಯಾರಿದ್ದಾರೆ ಅವರಿಗೆ ಯಾವುದೇ ಹಾನಿಗಳು ಆಗೋದಿಲ್ಲ. ಇದು ನಮ್ಮದು ವ್ಯಕ್ತಿಗಳ ವಿರುದ್ಧದ ಹೋರಾಟ ಅಲ್ಲ. Priyank Kharge ಹೇಳಿರುವಂತಹ ಒಂದು ಮಾತಿದು, ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿರುವಂಥದ್ದು. ಆರ್ ಎಸ್ ಎಸ್ ಪಸರ್ತಾ ಇರ್ ಪಸರಿಸ್ತಿರುವಂತಹ ಈ ಕೊಳಕು ಮನಸ್ಥಿತಿ ವಿರುದ್ಧ ಹೋರಾಟ, ಮುಗ್ಧರ ಬ್ರೈನ್ ವಾಶ್ ಮಾಡಿ ಅವರ ಚಿಂತನೆ ಕಲಿಸ ಕಲುಷಿತಗೊಳಿಸಲಾಗ್ತಾ ಇದೆ ಅಂತ ಕ್ಷುದ್ರ ಶಕ್ತಿಗಳ ವಿರುದ್ಧ ನಮ್ಮ ಹೋರಾಟ Priyank Kharge ಅವರು ಬರೆದುಕೊಂಡಿರುವಂಥದ್ದು. ಈ ಬೆದರಿಕೆ ಬೈಗುಳಕ್ಕೆ ವಿಚಲಿತನಾಗ್ತೇನೆ ಅಂತ ಅಂದುಕೊಂಡ್ರೆ ಅದು ಭ್ರಮೆ. ನನ್ನದು ಅಧಿಕಾರ ಕೇಂದ್ರಿತ ರಾಜಕಾರಣ ಅಲ್ಲ, ಸೈದ್ಧಾಂತಿಕ ರಾಜಕಾರಣ. ಮುಗ್ಧ ಯುವ ಸಮುದಾಯವನ್ನು ವಿಷವರ್ತುಲದಿಂದ ಹೊರತರುವಂತಹ ರಾಜಕಾರಣ. ಟ್ವೀಟ್ ಮೂಲಕ Priyank Kharge ಅವರು ಆಕ್ರೋಶ ಹೊರಹಾಕಿದ್ದಾರೆ.
ಸ್ವಲ್ಪ ತಾವೇ ಗಮನಿಸಿ. ಮತ್ತು ಬೆಳ ಹೇಳ್ದಂಗೆ ಬೆಳಿಗ್ಗೆಯಿಂದ ಸಾಕಷ್ಟು ಕರೆಗಳು ಬರ್ತಾ ಇದೆ, ತಾವೇ ಕೇಳಿ ಹೇಗೆ ಮಾಡ್ತಾರೆ ಅಂತ.
हेलो, क्या उधर? हाँ, तू तेरे
ತೂ ಕೌನ್?
हाँ, हर जन को वो, हाँ,
क्या प्रॉब्लम क्या है तुम्हारा? प्रॉब्लम क्या है तुम्हारा?
आरएसएस के बारे में जो बोलने रखते।
तेरी औकात है क्या?
हाँ, अब मेरा औकात है, मैं आरएसएस का जुड़ा हुआ। मेरे आरएसएस जो है ना सौ साल के, ये प्रियंका प्रियंका जो है ना, तू अभी पैदा हुआ है, चार चालीस साल तेरा उम्र हुआ है।
हम्म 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 हम्म
हाँ, तेरे बाप को बोलने को नहीं आता, राहुल गांधी को वो प्रियंका गांधी बोलता है। हाँ, राहुल गांधी को शहीद हुआ बोलता है तेरे बाप को।
यही सीख है क्या? ये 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 सब जो गाली, एक मिनट एक मिनट सुनो, ये सब जो गाली बक रहे हो ना, यही आपका सीख है?
हाँ,
आरएसएस का सीख यही है क्या? यही सिखाते आपको आरएसएस शाखा में?
मतलब आरएसएस शाखा में मैं जुड़ा नहीं हूँ मैं भाई।
नहीं नहीं, तू बोलो आरएसएस शाखा। अरे भाई एक मिनट ठहरो, आरएसएस शाखा में ऐसा ही।
अरे अरे भाई तो सुन ले पहली बात तेरे।
हाँ, ये ये किसका ये?
अरे भाई तो तेरे पहले पहली बात पहली बात मेरी सुन।
अरे ठहरो, अरे ठहरो भाई। आ, ये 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 आपको शाखा में सिखाते हैं, मोहन भागवत जी सिखाते हैं?
हाँ, पहली बात पहली बात मेरी सुन।
हाँ, कौन बी एल संतोष जी सिखाते हैं?
अरे तेरे, तेरे राहुल, अरे पहले पहले मेरी बात सुन, पहली बात तो सुनते जा, बात सुनने की औकात रखते जा भाई।
हम्म ಇಲ್ಲ ಇಲ್ಲ ಕೇಳಿ, अरे ठहरो, तुमको
मैं आरएसएस का जुड़ा हुआ हूँ, लेकिन मैं हिंदू हूँ। ए तेरे जैसे हर, हाँ, तू ते, प्रियंका तेरा प्रियंका Priyank Kharge को कितने दिन तो ये मुसलमान के बारे में बात करता है, हिंदू के बारे में गलत बात करता है।
हम्म हम्म तो ये सब सीख ये ये नहीं नहीं, अभी ये जो भाषा बात कर रहे हैं आपको आरएसएस सिखाता है क्या?
हाँ,
ये शाखा में सिखाते हैं आपको?
मैं
हाँ।
अरे ये, ये जो बोलता है तेरा राहुल।
ಆರ್ ಎಸ್ ಎಸ್ ಶಾಖೆಗಳಲ್ಲಿ ಯಾವ ರೀತಿ ಪದಗಳನ್ನ ಬಳಸ್ತಾರೆ, ಯಾವ ರೀತಿ ಇದು ಮಾಡ್ತಾರೆ, ಸ್ವಲ್ಪ ತಾವೇ ಗಮನಿಸಿ. ಮತ್ ಬೆಳ ಹೇಳ್ದಂಗೆ ಬೆಳಿಗ್ಗೆ.
ಏನು ಸಚಿವ Priyank Kharge ಅವರು ಯಾವ ರೀತಿಯಾಗಿ ಆತ ಅವಾಚ್ಯ ಶಬ್ದಗಳನ್ನು, ಅತ್ಯಂತ ಕೆಳಮಟ್ಟದ ಪದಗಳನ್ನು ಬಳಕೆ ಮಾಡಿ ನಿಂದನೆ ಮಾಡಿದ್ದಾನೆ ಅನ್ನುವಂಥದ್ದನ್ನು ತೋರಿಸ್ತಾ ಇದ್ರು. ನೀವು ಕೂಡ ವಿಡಿಯೋದಲ್ಲಿ ನೋಡ್ತಾ ಇದ್ರಿ. ನೋಡಿ, Priyank Kharge ಅವರು ನಿನ್ನೆ ಕೂಡ ಹೇಳಿದ್ರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಪರಿಚಿತ ಕರೆಗಳು ಬರ್ತಾ ಇದೆ, ಬೆದರಿಕೆ ಹಾಕ್ತಾ ಇದ್ದಾರೆ ಅನ್ನುವಂತಹ ಒಂದು ವಿಚಾರವನ್ನು ಬಹಿರಂಗಪಡಿಸಿದ್ರು. ಸಾಮಾಜಿಕ ಜಾಲತಾಣದ ಖಾತೆಯಲ್ಲಿ ಬರ್ಕೊಂಡಿದ್ರು.